ನಮಸ್ತೆ ವೀಕ್ಷಕರೇ, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
Happy birthday to you. Happy birthday to you. Happy birthday, happy birthday, and the star burning tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the star burn tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the star burning tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the star burn tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the star Tonight. Happy birthday to you. Happy birthday to you. Happy birthday, happy birthday, happy birthday to you. Happy birthday to you. Happy birthday to you. Happy birthday, happy birthday, and the third one tonight. Happy birthday to you. Happy birthday to you. Happy birthday, happy birthday, happy birthday to you.
ಸದಸ್ಯ ಸ್ನೇಹಿತರಾದಂಥ ಗೌರೀಶ್ ಅವರು ಹುಟ್ಟುಹಬ್ಬ ಹಬ್ಬ ಅದರ ಜೊತೆ ಒಂದು ಸಣ್ಣದಾದರೂ ಸಹಾಯ ಅಂತೇಳಿ ನಮಗೆ ಪುಸ್ತಕ ಕೊಡೋದು ಮತ್ತು ಸೀರೆ ಕೊಡೋದು ಮತ್ತು ಎಲ್ಲರೂ ಕೂಡ ಊಟ ಆ, ಇವತ್ತು ಮತ್ತೆ ಎಲ್ಲ ಸ್ನೇಹಿತರು ಮಾಡ್ತಾ ಇದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ.
ಎಸ್ ಕೆ ಗೌರೀಶ್ ಅವರ ಹುಟ್ಟು ಹಬ್ಬ ದಿನ. ಈ ದಿನ ಬಂದು ಎಲ್ಲರೂ ಅವರ ಫ್ರೆಂಡ್ಸ್ ಆಗಲಿ ಮತ್ತೆ ಅವರ ಅಣ್ಣ ತಮ್ಮಂದ್ರು, ಹಿತೈಷಿಗಳು ಮತ್ತೆ ಇವರು ಆನೇಕಲ್ ಶಾಸಕರೆಲ್ಲ ಬಂದು ವಿಶ್ ಮಾಡಿದ್ದಾರೆ. ಅವ್ರಿಗೆ ಒಂದು ಸ್ಫೂರ್ತಿ ಇದು. ಮತ್ತೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಯಾಕಂದ್ರೆ ಆರೋಗ್ಯ ಎಲ್ಲರಿಗೂ ಮೇನು ಬೇಕಾಗಿರೋದು ಅದೇನೆ. ಆರೋಗ್ಯ ಒಂದಿದ್ರೆ ಮನುಷ್ಯನಿಗೆ ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ನಿತ್ಯ ಜೀವನದಲ್ಲಿ ನಮ್ಗೆ ಎಷ್ಟೋ ಕಷ್ಟ ಕೋಟಲೆಗಳಿರುತ್ತೆ, ಏನೇನೋ ಇರುತ್ತೆ, ಬಡವರಿಗೆ ತೋರ್ಸಕ್ಕಾಗಲ್ಲ. ಯಾಕಂದ್ರೆ ಈಗಿನ ಕಾಲದಲ್ಲಿ ಒಂದು ವೈದ್ಯಕೀಯ ಅನ್ನೋದು ತುಂಬಾ ಎಕ್ಸ್ಪೆನ್ಸಿವ್. ದುಡ್ಡಿರೋರ್ಗೆ ಮಾತ್ರ ಅಷ್ಟೇ ಒಳ್ಳೆ ಏನ್ ಹೇಳ್ತಾರೆ ಒಳ್ಳೆ ಚಿಕಿತ್ಸೆ ಆ, ಕೊಡಕ್ಕೆ ಸಾಧ್ಯ ಅಂತ. ಇದ್ರಲ್ಲಿ ಇಲ್ಲಿ ಬಡವರು ಮತ್ತೆ ಈ ಸಾಮಾಜಿಕವಾಗಿ ಕೆಳಮಟ್ಟದಲ್ಲಿ ಇರೋರೆಲ್ಲ ಪಾಪ ಬಂದು ನಿತ್ಯದಲ್ಲಿ ಬಿ ಪಿ, ಶುಗರ್ ಇವೆಲ್ಲ ಚೆಕ್ ಮಾಡಿಸ್ಕೊಂಡ್ರೆ ಅವ್ರಿಗೆ ಮುಂದೆ ಮುಂದಿನ ದಿನಗಳಲ್ಲಿ ಅದು ಅವ್ರಿಗೆ ತುಂಬಾ ಹೆಲ್ಪ್ ಆಗತ್ತೆ. ಮತ್ತೆ ಆ ಕಣ್ಣಿನ ಇದು ತಪಾಸಣೆಯನ್ನು ಕೂಡ ಮಾಡಿದ್ರು.
Okay madam.
ಈ ಕಣ್ಣಿನ ತಪಾಸಣೆಯಲ್ಲಿ ಅವರು ಏನ್ ಹೇ- ದೃಷ್ಟಿಯನ್ನ ಚೆಕ್ ಮಾಡಿ ಅವ್ರಿಗೆ ಆ ಯಾರಿಗೆ ವ- ಮುಂದೆ ವೈದ್ಯಕೀಯ ನೆರವಿರುತ್ತೋ ಅವ್ರಿಗೆ ಒಂದು ಏನ್ ಹೇಳ್ತಾರೆ ಗ್ಲಾಸ್ಗಳನ್ನ ವಿತರಣೆ ಮಾಡ್ತಾರೆ.
ಶಸ್ತ್ರಚಿಕಿತ್ಸೆ.
ಹಾಗೂ ಇನ್ ಯಾರಿಗೆ ನೆಸೆಸರಿ ಆಪರೇಷನ್ ಯಾರಿಗೆ ಮಾಡ್ಬೇಕಾಗುತ್ತೋ ಅವ್ರಿಗೂ ಸಹ ಮಾಡೋದಕ್ಕೆ ಇಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅವ್ರಿಗೆಲ್ಲ ಹೋಗಿ ಮಾಡಿಸ್ಕೊಳಕ್ಕೆ ಆಗಲ್ಲ, ಮತ್ತೆ ಅವ್ರಿಗೆ ಸೂಕ್ತ ಗೈಡೆನ್ಸ್ ಇರಲ್ಲ, ಎಲ್ಲಿ ಹೋಗ್ಬೇಕು, ಇದೆಲ್ಲ ಎಲ್ಲಿ ಮಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ. ಇಲ್ಲಿ ಬಂದಾಗ ಇಲ್ಲಿ ನಿ- ನಿಸರ್ಗ ರು- ದೃಷ್ಟಿಧಾಮ.
ಹುಟ್ಟುಹಬ್ಬ ನನಗೆ ಗೊತ್ತಿಲ್ಲ ಯಾವ ದಿನ ಹುಟ್ಟಿದ್ದೀನಂತ. ಡೇಟ್ ಆಫ್ ಬರ್ತ್ ಪ್ರಕಾರ ಇವತ್ತು ನನ್ನ ಹುಟ್ಟುಹಬ್ಬ.
ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ತಮ್ಮಂದಿರು ಮತ್ತು ನನ್ನ ಎಲ್ಲ ಹಿತೈಷಿಗಳು ಮತ್ತು ನೈನ್ ಪಿಲ್ಲರ್ಸ್ ಸ್ನೇಹ ಬಳಗ ಎಲ್ಲರೂ ಸೇರಿ ಒಂದು ಒಳ್ಳೆ ಸಾಮಾಜಿಕ ಕೆಲಸವನ್ನು ಮಾಡಿದ್ದಾರೆ. ನನಗೆ ಭಾಳ ಇಷ್ಟವಾದ ಕೆಲಸ ಅಂತ ಹೇಳಿದ್ರೆ, ಯಾರು ಬಡವರು ಇರ್ತಾರೋ ಅಂಥವ್ರಿಗೆ ಗುರುತಿಸಿ ಒಂದು ಒಳ್ಳೆ, ಯಾಕಂತ ಹೇಳಿದ್ರೆ ನಾನು ಮೂಲತಃ ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಹನ್ನೊಂದು ವರ್ಷ. ಹಾಗಾಗಿ ನಮ್ಮೂರಲ್ಲಿ ಪ್ರತಿ ವರ್ಷ ನಾನು ಒಂದು ಕ್ಯಾಂಪನ್ನ ಮಾಡೋದಕ್ಕೆ ಹೇಳಿದ್ದೆ. ಕ್ಯಾಂಪು ಉಚಿತ ಆರೋಗ್ಯ ಮೇಳ ಶಿಬಿರ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಇಲ್ಲಿ ಸುಮಾರು ಹಲವಾರು ಇವತ್ತು ನಮ್ಮೂರು ಬಿಟ್ಟು ಅನೇಕ ತಾಲೂಕಿನಾದ್ಯಂತ ಬಂದು ಇವತ್ತು ಇಲ್ಲಿ ಒಂದು ತಪಾಸಣೆ ಮಾಡ್ಕೊತಾ ಇದ್ದಾರೆ. ಮತ್ತು ಹೆಚ್ಚು ಹೆಚ್ಚು ರಕ್ತ ಕೊಡೋ ರಕ್ತದಾನಿಗಳು ಬಂದು ಇವತ್ತು ರಕ್ತವನ್ನು ಕೊಡ್ತಾ ಇದ್ದಾರೆ. ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಹುಟ್ಟುಹಬ್ಬ ಅನ್ನೋದು ಒಂದು ನಮ್ಮ ಶಾಸಕರು ಹೇಳ್ದಂಗೆ ಒಂದು ನೆಪ. ಇದು ನಮಗೆ ವಯಸ್ಸಾಗ್ತಾ ಆಗ್ತಾ ಏನೋ ಅಂತಾರಲ್ಲ, ನಾವು ಇದನ್ನ ಖುಷಿ ಪಡ್ತೀವಿ, ಆದರೆ ಇದು ಒಂದು ವರ್ಷ ಹೋಯ್ತೆ ಅಂದ್ಬಿಟ್ಟು ದುಃಖ ಪಡಬೇಕು. ಹಾಗಾಗಿ ಇವತ್ತು ಒಂದು ಹುಟ್ಟುಹಬ್ಬದ ದಿನ ಇವತ್ತು ನನ್ನ ಜೊತೆಯಲ್ಲಿ ನಿರಂತರವಾಗಿ ನನ್ನ ತಮ್ಮಂದಿರು ಇವೆಲ್ಲ ಕೆಲಸ ಮಾಡೋದಕ್ಕೆ ಸಹಕಾರ ಕೊಡ್ತಕ್ಕಂಥ ನನ್ನ ಧರ್ಮಪತ್ನಿ, ನನ್ನ ಅರ್ಧಾಂಗಿ ಚಾಮುಂಡೇಶ್ವರಿ ಮತ್ತು ನನ್ನ ತಂದೆ ತಾಯಿ ಆಶೀರ್ವಾದದಿಂದ ಇಂತಹ ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಈ ಒಂದು ಹುಟ್ಟುಹಬ್ಬಕ್ಕೆ ಜಾಸ್ತಿ ಎಲ್ಲ ಹಿತೈಷಿಗಳು ಬಂದು ಇವತ್ತು ನನಗೆ ಶುಭಾಶಯ ಕೋರ್ತಾ ಇದ್ದಾರೆ. ಮತ್ತು ಅನೇಕ ತಾಲೂಕಿನಾದ್ಯಂತ ಮತ್ತು ನಮ್ಮ ರಾಜ್ಯದಲ್ಲಿ ಅನೇಕ ಎಲ್ಲ ಜಿಲ್ಲೆಗಳಲ್ಲೂ ನನ್ನ ಕಾಲ್ ಮಾಡಿ ಕರೆ ಮಾಡಿ ಹುಟ್ಟುಹಬ್ಬವನ್ನು ಶುಭಾಶಯಗಳು ಕೊಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ತೀನಿ. ಇವತ್ತು ನನಗೆ ಯಾಕೆ ಅಂತ ಹೇಳಿದ್ರೆ ನನ್ನ ಹಿತೈಷಿಗಳೇ ನನಗೆ ಒಂದು ಶಕ್ತಿ ಮತ್ತು ಬಲ. ಯಾಕಂತ ಹೇಳಿದ್ರೆ ಅವರ ಒಂದು ಶಕ್ತಿಯಿಂದನೇ ನಾನು ಇಂತಹ ಸಾಮಾಜಿಕ ಕೆಲಸ ಮಾಡೋದಕ್ಕೆ ಒಂದು ಅನುಕೂಲ ಆಗ್ತದೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರು, ನನ್ನ ಮಾಧ್ಯಮ ಮಿತ್ರರು ನಿಜವಾಗ್ಲೂ ನಾನು ಏನೋ ಒಂದು ಅಳಿಲು ಸೇವೆ ಮಾಡಿದ್ರೂ ಸಹ ಅದನ್ನು ಗುರುತಿಸಿ ಇವತ್ತು ಅನೇಕ ಸಾಮಾಜಿಕ ಜಾಲತಾಣಗಳಲ್ಲಿ ನೀವೊಂದು ಪ್ರಚಾರವನ್ನು ಮಾಡ್ತೀರಾ. ನಿಜವಾಗ್ಲೂ ನನಗೆ ಅದೊಂದು ಶಕ್ತಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರ ಮಾರ್ಗದರ್ಶನ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಸದಾ ನನ್ನ ಮೇಲಿರಲಿ. ವಿಶೇಷವಾಗಿ ನಮ್ಮ ನೈನ್ ಪಿಲ್ಲರ್ಸ್ ನೈನ್ ಪಿಲ್ಲರ್ಸು ನಮ್ಮ ರಾಮಸ್ವಾಮಿ ತಂಡದ ನಾಯಕ ರಾಮಸ್ವಾಮಿ ಮತ್ತು ಶ್ರೀಧರ್ ಅವರು ಮತ್ತು ನಮ್ಮ ಸು ಶಿವಶಂಕರು. ಹೇಳ್ಬೇಕಂದ್ರೆ ಹೆಚ್ಚಾಗಿ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ವಿಜೃಂಭಣೆಯಿಂದ ನಡಿಬೇಕಂದ್ರೆ ನನ್ನ ತಮ್ಮಂದಿರು, ನನ್ನ ಹರೀಶು ಮತ್ತು ನಮ್ಮ ಮಧು ಮತ್ತು ನಮ್ಮ ಆನಂದ್.